ವಿರಾಮದ ಬಳಿಕ vara bhavishya ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನು ಮುಂದೆ 4 ರಾಶಿಗಳ ಇಡೀ ವಾರದ ಭವಿಷ್ಯ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಸಿಂಹರಾಶಿಯಿಂದ ಬಂದೆ ನೋಡೋಣ. ಸಿಂಹರಾಶಿಯವರಿಗೆ ವಾರದ ಆದಿಯಲ್ಲಿ ಹೇಗಿರ್ತದಪ್ಪ ಅಂದರೆ, ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ, ಆರೋಗ್ಯದಲ್ಲಿ ಅನಾನುಕೂಲ. ವೃತ್ತಿ ಚೆನ್ನಾಗಿದೆ, ವರ್ಕ್ ಪ್ರೆಷರ್ ಅಂದರೆ ಆ ಕೆಲಸ ಹಾಗೇ ಇರಬೇಕು, ದೇಹ ಬಲವಾಗಿರಬೇಕು, ಕೆಲಸ ಚೆನ್ನಾಗಾಗಬೇಕು ಅಂದರೆ ದೇಹದ ಅನಾನುಕೂಲ ಇರ್ತದೆ, ಸ್ವಲ್ಪ ಹುಷಾರಾಗಿರಬೇಕು ಸಿಂಹರಾಶಿ. ಯಾಕೆಂದರೆ ಜನ್ಮದಲ್ಲಿ ಮಾಂದಿ ಸಂಚಾರವಾದರೆ ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ತೀರಾ, ತಲೆನೋವು, ತಲೆ ಸಿಟ್ಟ, ಇಂಥದ್ದೊಂದು ಲಕ್ಷಣ ವಾರದ ಆದಿಯಲ್ಲಿ. ಚಂದ್ರನು ವ್ಯಯಾಧಿಪತಿ ತೃತೀಯದಲ್ಲಿದ್ದಾಗ ಸ್ವಲ್ಪ ಭಯವ, ದ್ವಿತೀಯದಲ್ಲಿದ್ದಾಗ ಹಣಕಾಸಿನ ಖರ್ಚು ಹೆಚ್ಚಾಗುತ್ತೆ. ಸ್ತ್ರೀಯರಿಗೆ ಹಣದ ವ್ಯಯ ಸೂಚಿಸ್ತಾ ಇದೆ, ಹೀಗಾಗಿ ಅದೇ ಒಂದು ಭಯ ಉಂಟಾಗೋ ಸಾಧ್ಯತೆ ಇರ್ತದೆ, ಸ್ವಲ್ಪ ಗಮನ ಬೇಕು. ಅಷ್ಟಮ ಕುಜ ಹೋಗ್ತಾ ಇದ್ದಾನೆ, ಹೀಗಾಗಿ ಸ್ವಲ್ಪ ಸುಖ ನಷ್ಟತೆಯನ್ನು ಹೇಳುತ್ತೆ, ಸ್ವಲ್ಪ ಜಾಗ್ರತೆ ಬೇಕು ಸಿಂಹರಾಶಿಯವರು ವಾರದ ಆದಿಯಲ್ಲಿ. ವಾರ ಮಧ್ಯಭಾಗದಲ್ಲಿ ನಿಮಗೆ ಲಾಭ ಇದೆ, ನಷ್ಟ ಇದೆ, ಎರಡೂ ಇದೆ. ಚಂದ್ರ ಚೆನ್ನಾಗಿರೋದ್ರಿಂದಾಗಿ, ತೃತೀಯದಲ್ಲಿರೋದ್ರಿಂದಾಗಿ ಸ್ವಲ್ಪ ಮಟ್ಟಿಗೆ ಧೈರ್ಯ ಸಾಹಸಗಳಿರ್ತವೆ. ಸಹೋದರ ಸಹಕಾರ, ಸೇವಕರು, ಸಹಾಯಕರು, ಮನೆ ಕೆಲಸದವರು ಅಥವಾ ಇನ್ಯಾರೋ ಹೆಲ್ಪ್ ಮಾಡೋರು, ಇವರ ಅನುಕೂಲಗಳು ತುಂಬ ಚೆನ್ನಾಗಿರ್ತದೆ. ವಾರ ಮಧ್ಯಭಾಗದಲ್ಲಿ ಹೆಚ್ಚಿನ ಅನುಕೂಲ ಕಾಣ್ತೀರ. ಆದರೆ ವಾರದ ಅಂತ್ಯದಲ್ಲಿ ನಿಮಗೆ ಏನಪ್ಪ ಆಗುತ್ತೆ ಅಂದರೆ, ಚಂದ್ರನ ಸಂಚಾರ ಚೆನ್ನಾಗಿರ್ತದೆ. ಈ ಕಾರಣದಿಂದ ಅವನ ಬಲವೂ ಇದೆ, ಹೀಗಾಗಿ ಕೃಷಿಕರಿಗೆ ಅನುಕೂಲ, ನೀರಿನ ಸಮೃದ್ಧಿ, ನೀರಿನ ಸೌಖ್ಯ ಇವೆಲ್ಲ ತುಂಬ ಚೆನ್ನಾಗಿದೆ. ಆದರೆ ಕೆಲಸದ ಮಟ್ಟಿಗೆ ಸ್ವಲ್ಪ ಕಿರಿಕಿರಿ ಇರ್ತದೆ, ವಿಘ್ನಗಳು ಸಂಭವಿಸಬಹುದು ಅಥವಾ ತೊಡಕುಗಳು ಬರಬಹುದು, ಪೂರ್ಣವಾಗದೇ ಇರಬಹುದು ಇಂಥದ್ದು. ಮತ್ತು ತಂದೆ ಮಕ್ಕಳಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ಸಾಧ್ಯತೆ, ಧರ್ಮ ಕಾರ್ಯಗಳು, ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಅಡ್ಡಿ ಬರ್ತಕ್ಕಂಥದ್ದು, ಈ ಥರದ್ದೆಲ್ಲ ಇದೆ ವಾರದ ಅಂತ್ಯ ಭಾಗದಲ್ಲಿ. ಇದಕ್ಕೇನು ಪರಿಹಾರ? ಪರಿಹಾರ ಬಹಳ ಮುಖ್ಯ ಅಲ್ವಾ? ಪರಿಹಾರವನ್ನು ನೋಡೋದಾದರೆ ನೋಡಿ, ಮಂಜುನಾಥ ಸ್ವಾಮಿ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಸ್ಮರಣೆ ಮಾಡ್ಕೊಳ್ಳಿ. ಸಾಧ್ಯವಾದರೆ ಹೋಗಿ ಬನ್ನಿ ಈ ವಾರದಲ್ಲಿ, ಅದು ತುಂಬ ತುಂಬ ಸಹಾಯವಾಗುತ್ತೆ. ಇನ್ನು ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಆರೋಗ್ಯ ವ್ಯತ್ಯಾಸ, ಹೆಚ್ಚಿನ ವ್ಯಯ, ಮಾಂದಿಯ ಸಂಚಾರ ಆಗಿದೆ. ಈ ಕಾರಣದಿಂದಾಗಿ ಸ್ವಲ್ಪ ತೊಡಕು, ವೃತ್ತಿಯಲ್ಲಿ ಪರಿಶ್ರಮ, ಸಣ್ಣ ಪುಟ್ಟ ಲಾಭ ಇರ್ತದೆ. ಹೀಗಾಗಿ ನಿರಾಳತೆ, ಸಣ್ಣ ನಿರಾಳತೆ ಕೂಡ ಇರ್ತದೆ. ವಾರ ಮಧ್ಯಭಾಗದಲ್ಲಿ ನಿಮಗೆ ಲಾಭ ಇದೆ, ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿ ಇದೆ. ಸಹೋದ್ಯೋಗಿಗಳ ವಿಚಾರದಲ್ಲಿ ಮನಸ್ತಾಪ ಬರಬಹುದು, ಕೆಲಸದ ವಿಚಾರದಲ್ಲಿ ಮನಸ್ತಾಪ, ತೊಡಕು, ಪೂರ್ಣವಾಗದೇ ಇರತಕ್ಕಂಥದ್ದು ಇಂಥದ್ದೆಲ್ಲ ಇದೆ. ಶುಕ್ರನ ಪರಿವರ್ತನೆ ಇದೆ, ಆದರೆ ಅವನು ಅಷ್ಟಮಕ್ಕೆ ಹೋಗ್ತಾನೆ. ಈ ಕಾರಣದಿಂದಾಗಿ ವ್ಯಥೆ, ಹಣಕಾಸು ಕಳ್ಕೊಳ್ತೀರಾ, ಕುಟುಂಬದಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗುತ್ತೆ, ಆರೋಗ್ಯ ನಷ್ಟವಾಗೋ ಸಾಧ್ಯತೆ, ಇದನ್ನೆಲ್ಲ ಸೂಚಿಸ್ತಾ ಇದೆ. ಜಾಗ್ರತೆ ಬೇಕು. ಇನ್ನು ವಾರದ ಅಂತ್ಯಭಾಗದಲ್ಲಿ ನೋಡಿ, ಕುಜನೂ ಅನಾನುಕೂಲ, ಸಪ್ತಮದಲ್ಲಿದ್ದಾನೆ, ಶುಕ್ರನೂ ಅಷ್ಟಮದಲ್ಲಿದ್ದಾನೆ. ಈ ಎಲ್ಲ ಕಾರಣದಿಂದಾಗಿ ಸ್ವಲ್ಪ ತೊಡಕುಗಳು, ದಾಂಪತ್ಯ ಜೀವನ ಅಷ್ಟು ಸಮಾಧಾನಕರವಾಗಿರೋದಿಲ್ಲ. ಅಷ್ಟಲ್ಲದೆ ವಸ್ತು ನಷ್ಟತೆ, ಬಹಳ ಮುಖ್ಯವಾಗಿ ಮನಸ್ಸಿಗೆ ಬೇಸರ ಉಂಟಾಗ್ತಕ್ಕಂಥದ್ದು, ಸೋಲು, ಯಾವುದೋ ವಾದ ಚರ್ಚೆ ಇಂಥವುಗಳಲ್ಲಿ ಹೆಚ್ಚು ಭಾಗಿಯಾಗಬೇಡಿ. ಈ ವಾರ ನೀವು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಪರಿಹಾರಕ್ಕೆ ಏನಪ್ಪ ಮಾಡೋದು ನೋಡಿ, ಪರಿಹಾರಕ್ಕೆ ನೀವು ಅವರೇ ಧಾನ್ಯ ಹಾಗೂ ತೊಗರಿ ಇದನ್ನು ದಾನ ಮಾಡಿ ವಿಷ್ಣು ಸನ್ನಿಧಾನಕ್ಕೆ. ಜೊತೆಗೆ ವಿಷ್ಣು ಸಹಸ್ರನಾಮ ಪಠಣ ಮಾಡಿ. ಇವೆರಡು ತುಂಬ ಸಹಕಾರಿಯಾಗುತ್ತೆ, ಮಾಡಿ. ಇನ್ನು ತುಲಾರಾಶಿ ಗಮನಿಸೋಣ. ತುಲಾರಾಶಿಯವರಿಗೆ ವಾರದ ಆದಿಯಲ್ಲಿ ನೋಡಿ ದಾಂಪತ್ಯದಲ್ಲಿ ಸಹಕಾರ, ವೃತ್ತಿಯಲ್ಲಿ ಕಿರಿಕಿರಿ. ದಾಂಪತ್ಯ ಜೀವನ ಚೆನ್ನಾಗಿರ್ತದೆ, ಕುಟುಂಬದ ಮಟ್ಟಿಗೆ ಸ್ವಲ್ಪ ಹೆಚ್ಚಿನ ಅನುಕೂಲ. ಅದು ಗುರು ರವಿಯರಿಂದಾಗಿ ಲಾಭಾಧಿಪತಿ ಮತ್ತು ಗುರು ಸೇರಿ ತುಂಬ ಒಳ್ಳೆಯದು. ಆದರೆ ಮಾಂದಿಯ ಸಂಚಾರ ನೋಡಿ ಲಾಭವನ್ನು ತಂದುಕೊಡ್ತಾನೆ, ಜೊತೆ ಸ್ವಲ್ಪ ಕಿರಿಕಿರಿಯನ್ನು ಮಾಡ್ತಾನೆ. ಕೆಲಸದ ವಿಚಾರದಲ್ಲಿ ತುಂಬ ಜಾಗ್ರತೆ ಬೇಕು ವಾರದ ಆದಿಯಲ್ಲಿ. ಕರ್ಮಾಧಿಪತಿ ವ್ಯಯದಲ್ಲಿದ್ದಾನಲ್ಲ, ಅದು ವರ್ಕ್ ಪ್ರೆಷರ್ ಜಾಸ್ತಿ ಮಾಡುತ್ತೆ. ತುಲಾರಾಶಿಯವರಿಗೆ ಸ್ವಲ್ಪ ಹುಷಾರಾಗಿರಿ. ವಾರದ ಮಧ್ಯಭಾಗದಲ್ಲಿ ನಿಮಗೆ ತುಂಬ ಚೆನ್ನಾಗಿದೆ. ವಾರದ ಸ್ಟಾರ್ಟಿಂಗಲ್ಲಿದ್ದ ಸೋಮವಾರ ಮಂಗಳವಾರ ಇದ್ದ ಫಲ ಬುಧವಾರ ಗುರುವಾರ ಇಲ್ಲ, ತುಂಬ ಚೆನ್ನಾಗಿದೆ. ನೀವು ಆಡಳಿತವನ್ನು ಮಾಡ್ತೀರಾ, ನಿಮ್ಮ ಕೆಲಸಗಳಲ್ಲಿ ಕೌಶಲ್ಯ ಬರ್ತದೆ. ಆದರೂ ವಿಘ್ನಗಳಿದ್ದಾವೆ, ಇದನ್ನು ಬಿಡಿಸ್ಕೊಳ್ಬೇಕು ನೀವು. ಇನ್ನು ಶುಕ್ರನ ಪರಿವರ್ತನೆ ನಿಮಗೆ ಒಳ್ಳೆಯ ದಾಂಪತ್ಯದಲ್ಲಿ ಸಹಕಾರ, ಸೌಖ್ಯತೆ, ಸಮಾಧಾನ ಇತ್ಯಾದಿಗಳನ್ನು ತಂದುಕೊಡುತ್ತೆ. ತುಲಾರಾಶಿ, ನಿಮ್ಮ ರಾಶಿ ಅಧಿಪತಿ ಶುಕ್ರ, ಅವನ ದೃಷ್ಟಿ ಬೀಳುತ್ತಲ್ಲ, ಹೀಗಾಗಿ ಆರೋಗ್ಯ ಚೇತರಿಕೆ ಆಗುತ್ತೆ, ಯೋಚನೆ ಮಾಡಬೇಡಿ. ವಾರದ ಅಂತ್ಯಭಾಗದಲ್ಲಿ ನಿಮಗೆ ಸ್ವಲ್ಪ ನಷ್ಟತೆ ಇದೆ, ಮನಸ್ಸಿಗೆ ಬೇಸರ ಉಂಟಾಗುತ್ತೆ. ಸ್ವಲ್ಪ ಕುಟುಂಬದವರ ಸಹಕಾರ ತುಂಬ ಚೆನ್ನಾಗಿರ್ತದೆ, ಅವರ ಸಲಹೆ ಸೂಚನೆ ತಗೊಳ್ಳಿ, ಅದು ಸ್ವಲ್ಪ ಅನುಕೂಲ ಆಗುತ್ತೆ. ಪರಿಹಾರ ಏನಪ್ಪ ಮಾಡೋದು? ಸ್ವಲ್ಪ ಮಿಶ್ರವಾಗಿದೆ ನಿಮಗೆ ಈಗ. ಈ ಕಾರಣದಿಂದಾಗಿ ಗಣಪತಿ ಸನ್ನಿಧಾನಕ್ಕೆ ಮೋದಕ ಸಮರ್ಪಣೆ ಮಾಡಿ. ಅದು ಈ ಕೆಲಸದಲ್ಲಿ ಆಗೋ ತೊಡಕುಗಳು, ವಿಘ್ನಗಳು ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಬಿಡಿಸಿಕೊಳ್ಳುತ್ತೆ. ಗಣಪತಿಗೆ ಮೋದಕ ಸಮರ್ಪಿಸಿ. ಇನ್ನು ವೃಶ್ಚಿಕ ರಾಶಿ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ವೃತ್ತಿಯಲ್ಲಿ ಅನಾನುಕೂಲ, ವಿಘ್ನ ಸಂಭವ, ಕಾರಣ ಮಾಂದಿಯ ಸಂಚಾರ. ಕೆಲಸ ಮಾಡಬೇಕು, ಅತಿ ಆತುರದಿಂದ ಹೋಗ್ತೀರಾ, ಆದರೆ ಕೆಲಸ ಆಗೋದಿಲ್ಲ, ಹಾಗಾಗುವಂಥ ಸಾಧ್ಯತೆ ಇದೆ. ವಾರದ ಆದಿಯಲ್ಲೇ ನಾವು ಗಮನಿಸ್ಕೊಳ್ತಕ್ಕಂಥ ಮತ್ತೊಂದು ಅಂದರೆ ಚಂದ್ರ, ಅವನ ಲಾಭ ಇದೆ, ಹೀಗಾಗಿ ಅನುಕೂಲವಾಗುತ್ತೆ. ಸಣ್ಣ ಪುಟ್ಟ ತೊಡಕುಗಳಿದ್ದರೆ ಅದನ್ನು ಬಿಡಿಸ್ಕೊಂಡು ಹೊರಗೆ ಬರುವ ಸಾಧ್ಯತೆ ಕೂಡ ಇದೆ, ಆತಂಕ ಬೇಡ. ಕುಜನ ಪರಿವರ್ತನೆ ಇದೆ, ನಿಮ್ಮ ರಾಶಿಯಾಧಿಪತಿ ಪಂಚಮಕ್ಕೆ ಹೋಗ್ತಾನೆ ವಾರದ ಆದಿಯಲ್ಲೇ. ಇದು ನಿಮಗೆ ಸ್ವಲ್ಪ ಧೈರ್ಯ ತಂದುಕೊಡುತ್ತೆ, ಮಕ್ಕಳ ಸಹಾಯ ತಂದುಕೊಡುತ್ತೆ, ಯೋಚನೆ ಮಾಡಬೇಡಿ. ವಾರ ಮಧ್ಯಭಾಗದಲ್ಲಿ ನಿಮಗೆ ಹೆಚ್ಚಿನ ವ್ಯಯ, ಆಪ್ತರಿಗಾಗಿ ಹೆಚ್ಚಿನ ವ್ಯಯ ಉಂಟು ಮಾಡ್ತಕ್ಕಂಥದ್ದು, ಉಂಟಾಗ್ತಕ್ಕಂಥದ್ದು, ಆಪ್ತರು ದೂರ ಆಗ್ತಕ್ಕಂಥದ್ದು ಇತ್ಯಾದಿ ಎಲ್ಲ ಇದೆ. ಸ್ವಲ್ಪ ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ ಬರೋದು, ವಸ್ತು ನಷ್ಟವಾಗತಕ್ಕಂಥದ್ದು, ಈ ಥರದ್ದೆಲ್ಲ ವಾರ ಮಧ್ಯ ನಿಮಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ಸ್ವಲ್ಪ ತೊಡಕುಗಳಿದ್ದಾವೆ. ವಾರದ ಅಂತ್ಯಭಾಗದಲ್ಲಿ ನಿಮಗೆ ಸಂಗಾತಿಯಲ್ಲಿ ಮನಸ್ತಾಪಗಳು ಉಂಟಾಗುತ್ತೆ, ವ್ಯಾಪಾರದಲ್ಲಿ ತೊಡಕುಗಳು ಉಂಟಾಗುತ್ತೆ. ಅದೃಷ್ಟವಶಾತ್ ದೈವ ಸಹಕಾರ ಸ್ವಲ್ಪ ಇದೆ, ಈ ಕಾರಣದಿಂದಾಗಿ ಸ್ವಲ್ಪ ಧೈರ್ಯವಾಗಿರಬಹುದು. ಇದಕ್ಕೆ ಪರಿಹಾರ ಏನಪ್ಪ? ವೃಶ್ಚಿಕ ರಾಶಿಯವರು ಶುಕ್ರನ ಒಂದು ಕಾರಣದಿಂದಾಗಿ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸೋದು ತುಂಬ ಒಳ್ಳೆಯದು. ವ್ಯಯಾಧಿಪತಿ ಸಪ್ತಮಾಧಿಪತಿ ಷಷ್ಠಕ್ಕೆ ಬಂದಾಗ ಸ್ವಲ್ಪ ಕಿರಿಕಿರಿಗಳು ಜಾಸ್ತಿ. ಇದರ ನಿವಾರಣೆಗೆ ದುರ್ಗಾ ಸಪ್ತಶತಿ ಪಾರಾಯಣ ತುಂಬ ಸಹಕಾರಿಯಾಗುತ್ತೆ. ಇದು ವೃಶ್ಚಿಕವರೆಗಿನ ಫಲಗಳು.
ಇನ್ನುಳಿದ 4 ರಾಶಿಗಳ ಫಲಾಫಲಗಳನ್ನು ನೋಡೋಣ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. vara bhavishya ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.